ಗೊಬ್ಬರ ಹಾಕಿದ್ದೀವಿ ರೀ. ಈ ಥರ ಆಕಿತ್ತಲ್ಲ ರೀ ಅದು ಚಾಪುಡಿ.
ಹ್ಞೂ
ಒಂದು ಸಲ ಈಗ ಬೆಲ್ಲ ಕಡ್ಲೆ ಹಿಟ್ಟು ಅದು ಸ್ವಲ್ಪ ಸಿಗ್ಲಿಲ್ಲ ರೀ.
ಹ್ಞೂ
ಬೆಲ್ಲ ಅದು ಇಲ್ದಾಗ ಒಂದು ಸ್ವಲ್ಪ ಹಂಗೆ ಪ್ರಯೋಗ ಮಾಡೋಣ ಅಂತ ಹೇಳ್ರಿ, ಅದು ಏನು ಇಲ್ದಾರ್ದಂಗೆ ಹಾಕೇವ್ರಿ ಇಲ್ಲಿ ಈ ಕಡೆ ಹಂಗೆ ಹಾಕೇವ್ರಿ.
ಹ್ಞೂ
ಅದೊಂದು ಸ್ವಲ್ಪ ಅಷ್ಟು ಆಗಿಲ್ಲ ರೀ.
ಇಲ್ಲ ಅಂದ್ರೆ ನಿಮ್ಗೆ ದಿನ ಮಾಡೋಕ್ಕಾಗಲಿಲ್ಲ ಅದನ್ನ.
ಹ್ಞೂ ರೀ, ಹ್ಞೂ ಸರ್.
ಸಿಗುತ್ತೆ ರೀ, ಅದೇನು ಸಿಗಲ್ಲ ಅನ್ನೋದು ನಿಮ್ಗೆ ದಿನ ಮಾಡೋಕ್ಕಾಗಲ್ಲ.
ಹಾಂ, ಅಲ್ಲ ನಮ್ಮ ಕಡೆ ಇರಲಿಲ್ಲ ರೀ, ನಾವು ಇದ್ದಿದ್ದ ಸ್ಟಾಕ್ ಎಲ್ಲ ಖಾಲಿ ಆತಲ್ಲ ರೀ.
ಹಾಂ ಹಾಂ ಹ್ಞೂ
ಅವಾಗ ನಮ್ಗೊಂದು ವಿಚಾರ ಬಂತು ರೀ, ಇದನ್ನ ಹಂಗಾರೆ ಒಂದು ಸರಿ ಹಂಗೆ ಹಾಕಿ ನೋಡೋಣ ಏನಾಕತಿ ಅಂತ ಹೇಳ್ರಿ. ಬರೀ ಗೋಮೂತ್ರ ಅಷ್ಟೇ ಕಲಿಸಿ ಬಂದು ಹಂಗೆ ಹಾಕೇವ್ರಿ.
ಹ್ಞೂ ಗೋಂಪ ಗೋಮು ಕುಪಾಂಬ್ರ ಗೋಮ್ ಇದು ರೀ ಗೋಮೂತ್ರ ಸಗಣಿ.
ಆ ಗೋಮೂತ್ರ ಅಷ್ಟೇ ರೀ, ಮತ್ತೇನು ಸಿ ಹಾಂ ಸಗಣಿ ನಮ್ಗೆ ಇವತ್ತು ಇದ್ದಿದ್ದು ಸಗಣಿ ಅವತ್ತು ಇದ್ದಿದ್ದು ಗೋಮೂತ್ರ ರೀ, ಅವನ್ನೆಲ್ಲ ಕಲಿಸಿ ಹಂಗೆ ಹಾಕೇವ್ರಿ.
ಹಾಂ ರೀ. ಹ್ಞೂ ಹ್ಞೂ
ಇದ್ರ ರಿಸಲ್ಟ್ ಹೆಂಗೆ ಬರ್ತೈತಿ, ಇದ್ರಾಗ ಏನೇನು ಬರ್ತೈತಿ ಅಂತ ಚೆಕ್ ಮಾಡೋಕ್ಕಾಗ್ಯ ರೀ.
ಹ್ಞೂ
ಆ ಥರ ಬೆಲ್ಲ ಕಡ್ಲೆ ಹಿಟ್ಟು ಹಾಕಿದ್ರಾಗ ಯಾವ ಥರ ರಿಸಲ್ಟ್ ಕೊಡ್ತೈತಿ, ಇದು ಹಾಕ್ಲಾರದ್ದು ಹೆಂಗೆ ಕೊಡ್ತೈತಿ, ಎರಡೂ ಪರೀಕ್ಷೆ ಮಾಡೋಕ್ಕಾಗಿ ಹಿಂಗೆ ಮಾಡೇವ್ರಿ.
ಹಾಂ ಅಂದ್ರೆ ಈ ವರ್ಷ ಮಾಡಿದ್ರೆ ಇದನ್ನ ಹೋದ ವರ್ಷದಿಂದ ಮಾಡ್ಕೊಂಡ್ರೆ?
ಹಾಂ ರೀ. ಇಲ್ಲ, ಅದನ್ನು ಹೋದ ವರ್ಷ ಮಾಡಿದ್ದೀವಿ ರೀ, ಇದನ್ನು ಈ ವರ್ಷ ಮಾಡಾಕತ್ತೀವಿ ರೀ.
ಇದನ್ನ ಹೋದ ವರ್ಷ ಮಾಡಿದ್ರಿ.
ಹ್ಞೂ ರೀ.
ಹ್ಞೂ ಹ್ಞೂ
ಲಾರ್ವಾ ಗೊಬ್ಬರ ಏನೈತಲ್ಲ ರೀ, ಅದು ಹೋದ ವರ್ಷನೇ ಮಾಡೇವಿ ರೀ.
ಹ್ಞೂ
ಅದನ್ನು ಅಲ್ಲಿಗೆ ಗ ಒಂದು ಸರಿ ಮಾಡೋದು ಆಗ್ಲಾರ್ದಕ್ಕೆ ರೀ ಹಂಗಾರೆ ಈ ಥರ ಚೆಕ್ ಮಾಡೋಣ ಅಂತ ಈ ಥರ ಹಾಕಾಕತ್ತೀವಿ ರೀ.
ಹ್ಞೂ ಹಾಂ.
ಇದ್ರಾಗ ಆಗಾಕತ್ತೈತೆ ರೀ, ಆದ್ರೆ ಕಡಿಮೆ ಐತಿ ರೀ.
ಇದ್ರಾಗ ಎರೆಹುಳ ಜಾಸ್ತಿ ಇದೆ ಏನ್ರಿ?
ಹ್ಞೂ ರೀ, ಎರೆಹುಳ ಜಾಸ್ತಿ ಐತಿ ರೀ. ಇದ್ರಾಗ ಲಾರ್ವಾ ಗೊಬ್ಬರ ಲಾರ್ವಾ ಹುಳ ಇಲ್ಲ ರೀ.
ಹ್ಞೂ ಹ್ಞೂ
ಎಲ್ಲೋ ಒಂದೊಂದು ಕಾಣ್ತಾವೆ ರೀ, ಆದ್ರೆ ಸಿಗ್ತಾ ಇಲ್ಲ.
ಲಾರ್ವಾಕ್ಕೂ ನೀವು ಎರೆಹುಳಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ರೀ?
ಎರೆಹುಳದ ಗೊಬ್ಬರಕ್ಕಿಂತ ಲಾರ್ವಾ ಗೊಬ್ಬರ ಚಲೋ ರೀ.
ಚಲೋ.
ಹಾಂ ರೀ ಸರ್. ಇಲ್ಲ ರೀ ಸರ್, ಅವು ಲಾರ್ವಾ ಅವು ಮುಟ್ಟತಿ ಒಳ್ಯಾಕೆ ಹೋಗ್ಬಿಡ್ತಾವೆ.
ಹಾಂ ಹಾಂ ಹಾಂ
ಅದ್ರಾಗ ನೋಡೋಣ ರೀ.
ಒಟ್ಟು ಇದೆಲ್ಲ ಗೊಬ್ಬರ ರೆಡಿ ಆಗಿದೆ ರೀ ಈಗ.
ಹಾಂ ರೀ, ರೆಡಿ ಆಗೈತೆ ಸರ್. ಇದು ಪೂರಾ ಏನು ಚಾಪುಡಿ ಆದಂಗೆ ಆಗೈತಲ್ಲ ರೀ ಇದು.
ಹ್ಞೂ ಇದನ್ನು ಹೊಲಕ್ಕೆ ಹಾಕ್ಬೋದು ಈಗ.
ಹ್ಞೂ ರೀ ಸರ್.
ಹ್ಞೂ ಹ್ಞೂ ಈಗ ಮಳೆ ನಿಂತಿಂದ ಹಾಕ್ತೀರಿ ನೀವು ಇದನ್ನ?
ಹ್ಞೂ ರೀ, ಮಳೆ ನಿಂತಿಂದ ರೀ. ಈಗ ಅಲ್ಲಿ ಮಟ್ಟ ಹಿಂಗೆ ಇರ್ತೇವೆ ರೀ.
ಹ್ಞೂ ಹ್ಞೂ
ಮಳೆ ನಿಂತಿಂದ ರೀ ಸರ. ಮಳೆ ಅಂದ್ರೆ ಈಗ ಹಸ್ತ ಚಿತ್ತಿ ಅವೆಲ್ಲ ದೊಡ್ಡ ಮಳೆ ಆಕಾವಲ್ಲ ರೀ, ಅವಾಗ ಪೂರಾ ಹಳ್ಳ ಬಂದು ಬಿಡ್ತೈತೆ ರೀ.
ಹ್ಞೂ ಹ್ಞೂ ರೀ. ಪೂರ ಹಾಳ್ಬೋದು.
ಹ್ಞೂ ರೀ, ಪೂರಾ ನಮ್ಮ ಹೊಲ್ದಾಗೆಲ್ಲ ನೀರು ಆಗ್ಬಿಡ್ತೈತಲ್ಲ ರೀ.
ಇಲ್ಲ ಸ್ವಲ್ಪ ಗಿಡ ಸಣ್ಣ ಇದಾವಲ್ರಿ ಇವು ಮತ್ತೆ?
ಹಾಂ, ಇವು ಜಾಸ್ತಿ ನೀರು ನಿಂತಕ್ರಿ ಸರ್ ಇವು.
ಜಾಸ್ತಿ ನೀರು ನಿಂತ ಅಡ್ಕೆ ಜಾಸ್ತಿ ನೀರೇ ಬೇಕಂತಾರಲ್ರಿ?
ಹ್ಞೂ, ನೀರು ರೀ. ಇಲ್ಲ ಇಲ್ಲ ಸರ್, ಇಲ್ಲ ರೀ, ಹಂಗಾಗ್ಬಾರ್ದು. ಇದು ಉಸಿರಾಟ ಕಟ್ಟಾಕೈತೆ ರೀ. ಅದಕ್ಕೆ ತೇವಾಂಶ ಇರ್ಬೇಕು ರೀ.
ಹಾಂ
ಅದಕ್ಕೆ ನಮ್ಗೆ ತಿಳಿದ ಮಟ್ಟಿಗೆ ರೀ ತೇವಾಂಶ ಅಷ್ಟೇ ಇರ್ಬೇಕು ರೀ, ನೀರೇ ನಿಲ್ಬಾರ್ದು ರೀ ಪೂರಾ.
ಹ್ಞೂ
ಇದು ಹಾಂ, ಇದೊಂದು ಚೂರು ತೆಗ್ಗು ಏರಿಯಾ ಇರೋದಕ್ಕೆ ರೀ ಪೂರಾ ಇಲ್ಲೇ ನೀರು ನಿಂತು ರೀ.
ಪೂರಾ ನೀರು. ಹ್ಞೂ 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 ಹ್ಞೂ
ನೀರು ನಿಂತವು ಯಾವುದೇ ಕಾರಣಕ್ಕೆ ಹಿಂಗೆ ತಿದ್ದಿಯಲ್ಲ ರೀ ಅದು.
ಹಾಂ ಹಾಂ
ಪೂರಾ ನೀರು ನಿಲ್ಲದಕ್ಕೆ ರೀ ಇಲ್ಲೊಂದು ಸ್ವಲ್ಪ ಗಿಡ ಒಂದು ಇಲ್ಲೇ ಒಂದು ಇಪ್ಪತ್ತು ಮೂವತ್ತು ಗಿಡ.
ಹಾಂ ರೀ. ಒಂದು ಇಲ್ಲೊಂದು ಹದಿನೈದು ಇಪ್ಪತ್ತು ಗಿಡ ಕ ಸಣ್ಣ ಆಗಿದಾವೆ ಮತ್ತು ಆ ಕಡೆ ಎಲ್ಲ ದೊಡ್ಡ ಇದಾವೆ ರೀ.
ಹ್ಞೂ ಹ್ಞೂ ರೀ, ಇಲ್ಲಿ ಅಷ್ಟೇ ಕುಗ್ಗ್ಯಾವ ರೀ. ಹ್ಞೂ ರೀ, ಆ ಕಡೆ ಅವು ಏನು ಎತ್ತರ ಪ್ರದಾ ಪ್ರಮಾಣದಾಗ ಅದಾವಲ್ಲ ರೀ ನೀರು, ಅವು ಇಂಕ್ಯಂತವೆ ರೀ ಅಲ್ಲಿ.
ಹ್ಞೂ ರೀ. ಹಾಂ ಹಾಂ
ಇದೊಂದು ಚೂರು ನೆಲ ಸ್ವಲ್ಪ ಕರ್ಲು ನಮೂನಿ ಐತ್ರಿ. ಭತ್ತ ಬೆಳಿತಿದ್ದೀವಿ ನಾವು ಫಸ್ಟ್ ಇಲ್ಲೇ.
ಇಲ್ಲಿ ಭತ್ತ.
ಹ್ಞೂ ರೀ, ಆ ಜಾಗ ರೀ ಇದು.
ಹ್ಞೂ
ನೀರು ಬಂದು ಹೋಗೋದಕ್ಕೆ ಭತ್ತಾನೂ ಬೆಳ್ದಿದ್ದೀವಿ ರೀ.
ಹಾಂ ಹಾಂ
ಆ ಜಾಗದಾಗ ಸ್ವಲ್ಪ ಗಿಡ ಕುಗ್ಗ್ಯಾವ ರೀ. ಈ ಕಡೆದ್ವೆಲ್ಲ ಚೆನ್ನಾಗಿ ಅದಾವೆ ರೀ, ದೊಡ್ಡವು ಅದಾವೆ ರೀ ಸರ್.
ಹಾಂ, ಇವೆಲ್ಲ ದೊಡ್ಡ ಇದಾವೆ ಬಿಡ್ರಿ. ನಾ ಅದ್ರ ಸಂಬಂಧನೇ ಇದನ್ನು ಕೇಳಿದೆ ರೀ.
ಹಾಂ ರೀ ಸರ್. ಇಲ್ಲ ಸರ್, ಇಲ್ಲಿ ಒಂದು ಸ್ವಲ್ಪ ಭತ್ತ ನೀರು ನಿಲ್ಲಬಾರ್ದು ರೀ ಅದು. ನಮಗೆ ತಿಳಿದ ಮಟ್ಟಿಗೆ ರೀ.
ಹಾಂ
ನಮ್ಮ ಅಪ್ಪಾರು ಹಂಗೆ ನೀರು ಹಾಸಿ ಹಾಸಿದ್ರು ರೀ.
ಹ್ಞೂ ರೀ.
ಬಟ್ ಅತಿ ನೀರಾದ್ರೆ ಹಿಂಗೆ ಆಕೈತೆ ರೀ ಅದು ಸಮಸ್ಯೆ.
ಇದು ನೀರು ಜಾಸ್ತಿ ನಿಂತಕ್ಕೆ ಈ ಥರ ಆಗಿದೆ ರೀ.
ಹ್ಞೂ ಹೌದು ರೀ, ನಮಗೆ ಹಂಡ್ರೆಡ್ ಪರ್ಸೆಂಟ್ ಆಗೈತೆ ರೀ.
ಹಾಂ ಹಾಂ
ನೀರು ಕಡ್ಮೆ ಎಲ್ಲೈತೆ ಅಲ್ಲಿ ಚೆನ್ನಾಗೇ ಅದಾವೆ ರೀ ಗಿಡ. ತೇವಾಂಶ ಇರ್ಬೇಕು ರೀ, ನೀರೇ ನಿಲ್ಬಾರ್ದು ರೀ ಪೂರ.
ತೇವ ತೇವ ನಿಲ್ಬಾರ್ದು ರೀ.
ಹ್ಞೂ ರೀ.
ಓಕೆ ಅಣ್ಣ, ನಮಸ್ಕಾರ.
ಆಯ್ತು ಸರ್.